MONEYMARGA YouTube ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಶೇಷವಾದ ಒಂದು ಇನ್ಫಾರ್ಮೇಶನ್ ಅಥವಾ ಒಂದು ಟ್ರಿಕ್ಸ್ ಇಟ್ಕೊಂಡು ಬಂದಿದ್ದೀನಿ ಇವತ್ತು. ಕಳೆದ ಬಾರಿ ಸಹಿತ ಒಂದಿಷ್ಟು ಟ್ರಿಕ್ಸ್ ಎಲ್ಲ ಹೇಳಿದ್ದೆ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಒಂದಿಷ್ಟು ಮಾಹಿತಿ ಸಿಗ್ತಾ ಇರುತ್ತೆ ಖಂಡಿತವಾಗ್ಲೂ. ಆ ಮಾಹಿತಿ ಬಳಸಿ ನೀವು ಸಹಿತ ಒಂದು ಹಣ ಮಾಡೋದು ಯಾವುದೇ ಒಂದು ತೊಂದರೆ ಇಲ್ಲದೆ ಮಾಡ್ಬೋದು, ಯಾವುದೇ ಒಂದು loss ಇಲ್ಲದೆ, loss ಕಡಿಮೆ ಮಾಡಿಸ್ಕೊಳೋದು ಅತಿ ಮುಖ್ಯವಾಗಿ. loss ಇಲ್ಲದೆ ಶೇರ್ ಮಾರ್ಕೆಟಲ್ಲಿ ಯಾವುದು ಒಂದು ಲಾಭ ಇಲ್ಲವೇ ಇಲ್ಲ. loss ಕಡಿಮೆ ಮಾಡೋದೇ ಅಂತಲೇ ಇರೋದು ಶೇರ್ ಮಾರ್ಕೆಟಲ್ಲಿ. ತುಂಬ loss ಆಗೋದನ್ನ ಅವಾಯ್ಡ್ ಮಾಡಬೇಕು. ಹಾಗೆ ಅದರ ಡಬಲ್ ಒಂದು ರಿವಾರ್ಡ್ ಬರುತ್ತೆ, ಒಂದು ಲಾಭ ಆಗುವಂಥದ್ದು ಸಾಧ್ಯತೆ ಜಾಸ್ತಿ ಇರುತ್ತೆ. ಶೇರ್ ಮಾರ್ಕೆಟಲ್ಲಿ ಮುಖ್ಯವಾಗಿ ಸ್ಟಾಪ್ loss ಅಂತ ಇಟ್ಕೊಂಡು ಮಾಡೋದು ಒಂದು ಮುಖ್ಯವಾದ ಗುರಿ. ಅದು ಡೇ trading ಅಂತ ನಾವು ಮಾಡುವಾಗ ಖಂಡಿತವಾಗ್ಲೂ ಸ್ಟಾಪ್ loss ಇಲ್ಲದೆ ಇರಬಾರ್ದು. ಸೊ ಇವತ್ತು ವಿಷಯದಲ್ಲಿ ಒಂದು ಇಂಟ್ರಾಡೇ ಆಡುವವ್ರಿಗೆ, ಇಂಟ್ರಾಡೇಲಿ ಅಂದರೆ ಡೈಲಿ ಟ್ರೇಡ್ ಮಾಡಿ ಅವತ್ತಿನ ದುಡ್ಡು ಒಂದಿಷ್ಟು ಮಾಡ್ಕೊಳೋರಿಗೆ ಏನು ಮಾಡ್ಬೋದು ಅಂತ ತಿಳಿಸ್ಲಿಕ್ಕೋಸ್ಕರ ಒಂದು ಒಂದು ಟ್ರಿಕ್ ಟ್ರಿಕ್ಸ್ ಕಂಡು ಹಿಡ್ಕೊಂಡಿದ್ದೀನಿ. ಇದು ಹಳೆ ಮೆಥಡ್, ತುಂಬ ಹಳೆಯ ಇದು. ಇದು ಗಾನ್ ಚಾರ್ಟ್ ಇದೆಲ್ಲ ಕೇಳಿರ್ತೀರ ಮಾಮೂಲಿ ಪ್ಲಾನಿಂಗಿಗೆ. ಅದೇ ಥರ ಒಂದು ಗ್ಲಾ ಗಾನ್ ಕ್ಯಾಲ್ಕುಲೇಟರ್ ಅಂತ ಇದೆ. ಅದು Gann square nine square nine by nine grid ಏನಿದೆ ಅದನ್ನ ಮಾಡ್ಕೊಂಡು ಅದರಿಂದ ಕಂಡುಹಿಡಿಯೋದು ಅಂತ ಮೆಥಡ್. ಇದ್ರ ಬಗ್ಗೆ ಮಾಹಿತಿ ನೀವು ಬೇಕಿದ್ರೆ ಗೂಗಲ್ ಮಾಡಿದ್ರೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಗಾನ್ ಸ್ಕ್ವೇರ್ ಅಂತ ಒಂದು ಟೆಕ್ನಿಕ್ಕು. ಅದನ್ನ ಬೇಸಿಸ್ ಮೇಲೆ ನಾನು ಹೇಗೆ ನನ್ನ ರೆಸಿಸ್ಟೆನ್ಸು ಮತ್ತು ಸಪೋರ್ಟ್ ಎಷ್ಟಿದೆ, ರೆಸಿಸ್ಟೆನ್ಸ್ ಅಂದರೆ ಮೇಲ್ ಹೋಗೋದು ಎಷ್ಟು ತಡೆಯುತ್ತೆ, ಸಪೋರ್ಟ್ ಕೆಳಗೆ ಬೀಳದೆ ಇರೋಷ್ಟು ಎಷ್ಟು ತಡೆಯುತ್ತೆ ಅಂತ ಕಂಡುಹಿಡ್ಕೊಳ್ಬೇಕು ಫಸ್ಟು. ಸೊ ನಾನೇನಾದರೂ ಇದು ನಿಮ್ ನಮ್ಗೆ ಕಣ್ಮುಂದೆ ಒಂದು ಚಾರ್ಟ್ ಕಾಣಿಸ್ತಿದೆ ಅವೆಂಟಲ್ ಅಂತ, ಒಂದು ಒಳ್ಳೆ ಗುಡ್ ಡಿಫೆನ್ಸ್ ಸ್ಟಾಕ್ ಇದು. ಸೊ ಇಲ್ಲಿ ಒನ್ ಟ್ವೆಂಟಿ ನೈನ್ಗೆ ಬೈ ಮಾಡಿದ್ದೀರಾ ಅಂದ್ಕೊಂಡ್ರೆ ಒನ್ ಟ್ವೆಂಟಿ ನೈನ್ಗಿಂತ ಮೇಲೆ ಹೋದ್ರೆ ಎಷ್ಟು ತನಕ ಮೇಲೆ ಹೋಗುತ್ತೆ ಅಥವಾ ಒನ್ ಟ್ವೆಂಟಿ ನೈನಿಂದ ಎಷ್ಟು ಕೆಳಗೆ ಬರುತ್ತೆ ಅಂತ. ಜನರಲ್ ಆಗಿ ಗಾನ್ ಸ್ಕ್ವೇರ್ ಅಲ್ಲಿ ಟ್ರೆಂಡ್ ಗೊತ್ತಿಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಕನಿಷ್ಠ ಒಂದು ಈಗ ಒಂದು ಅರ್ಧ ಗಂಟೆಯಲ್ಲಿ ಟ್ರೆಂಡ್ ಗೊತ್ತಾಗುತ್ತೆ ಕೆಲವು ಸರಿ. ಬಟ್ ಒಂದು ಹನ್ನೊಂದು ಹನ್ನೊಂದುವರೆ ಆ ಟೈಮ್ಗೆ ಒಂದು ತುಂಬ ಕರೆಕ್ಷನ್ಸ್ ಏನಾದ್ರು ಇದ್ರೆ ಅದು ಸ ಖಂಡಿತ ಆಗುತ್ತೆ. ಅದೆಲ್ಲ ಒಂದು ಫ್ಲ್ಯಾಟ್ ಆಗೋದು ಅಥವಾ ಒಂದು ಅಪ್ ಮೂಮೆಂಟ್ ಏನಾದ್ರು ಇದ್ರೆ ಅಪ್ ಕಡೆನೇ ಹೋಗ್ತಾ ಹೋಗುತ್ತೆ. ಸೊ ಗಾನ್ ನೈನ್ ಸ್ಕ್ವೇರ್ ಮೆಥಡಿಂದ ಇಲ್ಲಿ ಆ್ಯಕ್ಚುಲಿ ನೀವು trading ವ್ಯೂ ಚಾನೆಲ್ ನೋಡ್ತಾ ಇದ್ದೀರಾ. ಇಲ್ಲಿ ಬೇಸಿಕಲಿ ಇಲ್ಲಿ ಗಾನ್ ಬಾಕ್ಸ್, ಗಾನ್ ಸ್ಕ್ವೇರು ಇದೆಲ್ಲ ಮೆಥಡ್ ಇದೆ. ಸೊ ಗಾನ್ ಸ್ಕ್ವೇರು ಇದು ಮೆಥಡ್ ಇಲ್ಲೇನಿದೆ, ಇದಕ್ಕೆ ನಾವು ಮಿಡ್ ಪಾಯಿಂಟ್ ಎಲ್ಲ ಇಟ್ಕೊಂಡು ಒಂದು ಡೈರೆಕ್ಷನ್ ಫಾರ್ಟಿ ಫೈವ್ ಡಿಗ್ರಿ ಎಲ್ಲ ಹಾಕಿ ಮಾಡುವಂಥದ್ದು. ಇದೆಲ್ಲ ಸ್ವಲ್ಪ ಕಷ್ಟನೇ ಮಾಡುವಂಥದ್ದು. ಸೊ ಇದು ಮ್- ಮಾಡೋ ಬದಲು ಒಂದು ಗೂಗಲ್ ಸರ್ಚ್ ಮಾಡಿದ್ರೆ, ಗಾನ್ ಕ್ಯಾಲ್ಕುಲೇಟರ್ ಅಂತ ಸರ್ಚ್ ಮಾಡಿದ್ರೆ, ಈ ಒಂದು ಫಸ್ಟ್ ಸರ್ಚಲ್ಲೇ ಈ ಚಾನಲ್ದು ಸ್ಟಾಕ್ ಮೇನಿಯಾಕ್ಸ್ ಡಾಟ್ ನೆಟ್ ಅಂತ ಏನಿದೆ, ಆ, ಇಲ್ಲಿಂದ ಒಂದು ಸ್ಕ್ವೇರ್ ಕೊಟ್ಟಿದ್ದಾನೆ. ಇಲ್ಲಿ ನೀವು ಕರೆಂಟ್ ಮಾರ್ಕೆಟ್ ಪ್ರೈಸ್, ಸಪೋಸ್ ನಾನು ಹನ್ನೊಂದು ಗಂಟೆ ಅವತ್ತಿಂದು ಎರಡು ದಿವಸ ಹಿಂದಿನ ತೊಗೊತೀನಿ, ಯಾಕಂದರೆ ಸ್ವಲ್ಪ ಇಲ್ಲಿ ತುಂಬ ಒಂದು ಡ್ರಾಪ್ ಆಗಿದೆ ಇಲ್ಲಿ. ಆ, ಅಲ್ಲಿಂದ ಒಂದು ಎರಡು ಇಪ್ಪತ್ತೈದನೇ ತಾರೀಕು ಆ, ಗುರುವಾರದ್ದೇನಿದೆ, ಸೊ ಇಲ್ಲೊಂದು ಹನ್ನೊಂದು ಗಂಟೆಗೆ ಬೈ ಮಾಡೋಣ ಅಂತ ಇಟ್ಕೊಂಡು, ಸೊ ಹನ್ನೊಂದು ಗಂಟೆಗೆ one twenty four fifty nine ಇತ್ತು. ಇಲ್ಲಿ one twenty four fifty nine ಹಾಕೊಂಡ್ರೆ, ಒಂದು ಫಿಫ್ಟಿ ಸಿಕ್ಸ್ಟಿ ಅಂತ ಹಾಕೋಣ, ಫಿಫ್ಟಿ ನೈನ್ ಇಲ್ಲಿ. ಸೊ ನಾನು ಲಾಸ್ಟ್ ಟ್ರೇಡ್ ಬಂದ್ಬಿಟ್ಟು one twenty four fifty nine ತಗೊಂಡ್ರೆ, buy above one twenty six fifty six ಅಂತ ಬರ್ತಾ ಇದೆ. ಅವತ್ತಿನ ದಿವಸ ಇಲ್ಲಿ ಒಂದು ಲೈನ್ ಹೋಗೋಣ. ಆ, ನಾನು ಇಲ್ಲಿ fif twenty fourth eleven o'clock ಅಂತ ಇಟ್ಕೊಳ್ಳೋಣ. One twenty four fifty nine ಅಂತ ಹೇಳಿದೆ. So one twenty four fifty nine, so somewhere ಇಲ್ಲಿ ಬರ್ತಾ ಇದೆ. ಸೊ ಸೆವೆಂಟಿ ನೈನ್ ಅಂತಲೇ ಇಟ್ಕೊಳ್ಳೋಣ. ಲಾಸ್ಟ್ ಒಂದು ಪೀಕಲ್ಲಿ ಕಾಣಿಸ್ತಿದೆ. ಸೆವೆಂಟಿ ನೈನ್ ಅಂತ ಇದ್ದಾಗ buy above one twenty six point five six. So ಇಲ್ಲೊಂದು ಹಾರಿಜಾಂಟಲ್ ಹಾಕೋಣ. ಒನ್ ಟ್ವೆಂಟಿ ಹಾಕಿರ್ತೀನಿ. ಇಲ್ಲಿ one twenty six point five six ಅದರಿಂದ ಅಬೋವ್ ಮಾಡ್ಕೊಬೇಕು ಅಂತ ಹೇಳಿದ್ದಾನೆ. ಪಬ್ಲಿಕ್ ನಾನು ಮಾಡಿ ಮಾಡೋದು ಗೊತ್ತಿಲ್ಲ, ಸೊ ಅಡ್ಜಸ್ಟ್ ಡೈರೆಕ್ಟಾಗೆ ಮಾಡ್ತಾ ಇದ್ದೀನಿ. ಸೊ ಎಲ್ಲಿ ಬರಬೇಕು ಅದು ನಿಯರೆಸ್ಟ್ ಇದಕ್ಕೆ ತೊಗೊಂಡೋಗ್ತಾರೆ. ಸೊ ಇದರಿಂದ ಮೇಲೆ ಬೈ ಮಾಡ್ಕೊಳ್ಳಿ ಅಂತ ಹೇಳಿದ್ದಾನೆ. ಅವತ್ತಿನ ದಿವಸ ಅಲ್ಲಿ ನೋಡ್ತಿದ್ದಂಗೆ ಅಲ್ಲಿ ಬೈ ಆ ರೇಂಜ್ಗೆ ಹೋಗ್ಲಿಲ್ಲ ಇಲ್ಲಿ. ಸೊ ಲಾಸ್ಟ್ ಮಿನಿಟಲ್ಲಿ ಹೋಗಿದೆ. ಲಾಸ್ಟ್ ತ್ರೀ ಓ ಕ್ಲಾಕ್ ಮೇಲೆ ನಾವು ಜನರಲ್ ಆಗಿ trading ಮಾಡಲ್ಲ, ಯಾರು ಮಾಡಲೇಬಾರ್ದು ಇಂಟ್ರಾಡೇಲಿ. ಸೊ ನೆಗೆಟಿವ್ ಟ್ರೆಂಡಲ್ಲಿ ಇತ್ತು ಅವತ್ತು. One twenty six point six ಬಂದಿಲ್ಲ. ಸೊ ಸೆಲ್ ಶಾರ್ಟ್ ಮಾಡ್ಕೊಳೋದು ಇದ್ದಿದ್ರೆ ಒನ್ ಒನ್ ಟ್ವೆಂಟಿ ತ್ರೀ ಆ ರೇಂಜಲ್ಲಿ ಬ ಇದು ಮಾಡಿದರೆ, ಸೊ ಇವನ್ ಸ್ಟಾಪ್ loss ಕೂಡ one twenty three seventy six ಹಾಕಿದ್ದಾನೆ ಬೈ ಇದಕ್ಕೆ ಅಂತ ತಗೊಂಡ್ರು. ಸೊ ಅದನ್ನು ತಗೊಂಡ್ರು ಸಹಿತ ಸದ್ಯಕ್ಕೆ one twenty six three six, sorry, one twenty three seven six. ನೋಡಿ, seven one twenty three seven six ಇಲ್ಲಿ ಬರ್ತಾ ಇದೆ ಸಮ್.
ನೋಡಿ, ಅಲ್ಲಿ ಟಚ್ ಆಗ್ಬಿಟ್ಟಿದೆ ಆಲ್ಮೋಸ್ಟ್. ಅದಕ್ಕಿಂತ ಮುಂಚೆನೆ ಇಲ್ಲಿ ಲೆವೆನ್ ಫಿಫ್ಟೀನ್ ಹಂಗೇನೆ one twenty one eighty seven ತನಕ ಹೋಗ್ಬಿಟ್ಟಿದೆ ಮುಂಚೆನೆ. ನೋಡಿ, one twenty seven eighty seven next target ಇತ್ತು. ಅದಕ್ಕಿಂತ ಕೆಳಗೆ ಹೋಗಿತ್ತಾ ಒನ್ ಇದು ಅಂತ ಹೋಗಿಲ್ಲ. ಸೊ ಅದಕ್ಕೆ ಒಂದು ಸ್ಟಾಪ್ loss ಇದನ್ನು ಕೊಟ್ಟರೆ ಇದಾಗುತ್ತೆ. ಸೊ ಆ ಬೌಂಡ್ರಿ ನಿಮ್ಗೆ ಗೊತ್ತಾಗ್ಬೇಕಾಗುತ್ತೆ. ನೆಕ್ಸ್ಟ್ ಡೇ ನೀವು ಕ್ಲೋಸಿಂಗ್ ಬಂದ್ಬಿಟ್ಟು ಇಲ್ಲಿ ಸಡನ್ ಆಗಿ ಡ್ರಾಪ್ ಆಯ್ತು ಆಕ್ಚುಲಿ. ನೀವು ಕ್ಲೋಸಿಂಗ್ ಬಂದ್ಬಿಟ್ಟು ಅರೌಂಡ್ ತ್ರೀ ಒನ್ ಟೆನ್ ಹತ್ರ ಹತ್ರ ಹೋಗಿತ್ತು ಇದು. ಸೊ ಅಲ್ಲಿಂದ ಒನ್ ಲೆವೆನ್ ಇಂದ ಎಲ್ಲಿ ಹೋಗುತ್ತೆ ಅಂತ ನೋಡೋಣ. ಒನ್ ಲೆವೆನ್ ತಗೊಳ್ಳೋಣ, ಪ್ಲಸ್ ಸೈಡ್ ಎಷ್ಟು ಹೋಗಿದೆ ಅಂತ ತಿಳ್ಕೊಳ್ಳೋಣ. ಸೊ ನೀವು ಒನ್ ಲೆವೆನಿಗೆ ಬೈ ಮಾಡಿದ್ರೆ above one eleven point eight nine, one twelve point eight nine ಅದರಿಂದ ಅಬೋವ್ ಮಾಡಿ ಬೈ ಮಾಡಿ ಅಂತ ಹೇಳಿದ. ಸೊ ಇಲ್ಲಿಗೆ ಸಮ್ವೇರ್ ಇಲ್ಲಿದೆ. ಸೊ ಈ ರೇಂಜ್ ಇಂದ ಬೈ ಮಾಡಿ ಅಂತ ಹೇಳಿದಾನೆ. ಸೊ ಇಲ್ಲಿ ಟಚ್ ಆಗ್ತಿದಂಗೆ ಡೌನ್ ಆಗಿದೆ ಒಂದು ಕರೆಕ್ಟ್ ಆಗಿ. ಸೊ ಇಲ್ಲಿ ಬೈ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದರಿಂದ ಬೈ ಮಾಡಿದ್ರೆ ಸೊ ಇಲ್ಲಿಂದ ಒಂದು ಪ್ರೈಸ್ ಆಕ್ಷನ್ ತುಂಬಾ ಚೆನ್ನಾಗಿ ಬಂದಿತ್ತು. ಇಲ್ಲಿ ಪ್ರೈಸ್ ನೋಡಿ, ಇಲ್ಲಿಂದ ಆಲ್ಮೋಸ್ಟ್ ಏಯ್ಟ್ ಪರ್ಸೆಂಟ್ ಏರಿದೆ, ಸಾರಿ ಸೆವೆನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಏರಿದೆ. So it's very good actually ಅವತ್ತಿನ ಇದಕ್ಕೆ. ಒನ್ ಒನ್ ಟ್ವೆಂಟಿ ತ್ರೀ ಅದು ಬೈ ಮಾಡಿ ಅಂತ ಹೇಳಿದ above one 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 two point eight nine one one two ಇದರಿಂದ ನೆಕ್ಸ್ಟ್ ಒನ್ ಟ್ವೆಂಟಿ ಸಿಕ್ಸ್ ತನಕ ಹೋಗಿದೆ. So first one one eight one one five ಹೋಗಿತ್ತಾ ಅಂತ ನೋಡ್ಕೊಬೇಕು. ಒನ್ ಒನ್ ಫೈವ್ಗಿಂತ ಅಬೋವ್ ಹೋದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಒನ್ ಒನ್ ಏಯ್ಟ್ ಹೋಗಿರುತ್ತೆ. ಒನ್ ಒನ್ ಏಯ್ಟು ಕ್ರಾಸ್ ಆಗಿದ್ರೆ ನೋಡಿ, ಒನ್ ಒನ್ ಏಯ್ಟ್ ಇಲ್ಲೆಲ್ಲ ಕ್ರಾಸ್ ಆಗಿ ಅದು ನೆಕ್ಸ್ಟ್ ಲಾಸ್ಟ್ ಬಂದ್ಬಿಟ್ಟು one twenty six five six ಬಂದಿದೆ. ಸೊ ಒನ್ ಟ್ವೆಂಟಿ ಸಿಕ್ಸ್ ಹತ್ತತ್ರ ಹೋಗಿಲ್ಲ, ಒನ್ ಟ್ವೆಂಟಿ ಟೂ ಕ್ಲೋಸ್ ಆಗಿದೆ. ಸೊ ಒನ್ ಟ್ವೆಂಟಿ ಟೂ ಬಂದಿಲ್ಲ, ಒನ್ ಟ್ವೆಂಟಿ ಒನ್ ರೆಸಿಸ್ಟೆನ್ಸ್ ಅಂತ ತಗೊಂಡಿದ್ರೆ ಸೊ ಲಾಸ್ಟ್ ಅದೇನಿದೆ ಅಲ್ಲಿ ಕ್ಲೋಸ್ ಮಾಡ್ಕೊಬೇಕಾಗುತ್ತೆ. ಒನ್ ಟ್ವೆಂಟಿ ತ್ರೀ ಟಚ್ ಆಗದೆ ಒನ್ ಟ್ವೆಂಟಿ ಟೂ ಇದಕ್ಕೆ ಇಲ್ಲಿ ಬರ್ತಿದ್ದಂಗೆ ಸೆಲ್ ಮಾಡಿದ್ರೆ ವೆರಿ ಗುಡ್ ರಿಟರ್ನ್ ಬಂದಿರೋದು. ಸೊ ಈ ರೀತಿ ಒಂದು ಒಂದು ಮೆಥಡ್ ಗಾನ್ ಸ್ಕ್ವೇರ್ ಈ ಚಾರ್ಟ್ ಕ್ಯಾಲ್ಕುಲೇಟರ್ ಹಾಕೊಬೇಕು. ನಿಮ್ಮ ಮೊಬೈಲಲ್ಲೂ ಸಹಿತ ಇದು ಬರುತ್ತೆ. ಸೊ ಇದು ಪ್ರತಿ ದಿವಸ nifty ಆಗಿರ್ಬೋದು, ಏನೇ ಇಂಡೆಕ್ಸ್ ಆದ್ರೂ, ಇವನ್ nifty ಗೆ ಒಂದು ಟ್ರೈ ಮಾಡಿ ತೋರ್ಸೋಣ ಹೇಗೆ ಬರುತ್ತೆ ಅಂತ. nifty ಲಿ ಇದು ಸ್ವಲ್ಪ ಇವಾಗ ಇಲ್ಲೆಲ್ಲೋ ಬೈ ಮಾಡಿದ್ರೆ ಅಂತ Nifty two two five three one.
ಡೌನ್ ಟ್ರೆಂಡ್ ಇದೆ, ಡೌನ್ ಅಂತಾನೆ ಕೊಡೋಣ. ಎಷ್ಟು ಸೆಲ್ ತನಕ ಕೊಡ್ಬೋದು? ಸೊ ಫೈವ್ ತ್ರೀ ಒನ್ ಇಂದ down side up to four sixty ತನಕ ಬಂದಿದೆ ಈಗ ಅವತ್ತು. ನೋಡಿ, ಫೋರ್ ಫೋರ್ ಟ್ವೆಂಟಿ ಟೂ ಎಲ್ಲ ಬಂದ್ಬಿಟ್ಟಿದೆ. ಸೊ ಫೋರ್ ಟ್ವೆಂಟಿ ಟೂ ಬಂದಿದ್ರೆ ನೋಡಿ, ಕರೆಕ್ಟಾಗಿ four twenty two point five ಒಂದು ಕೊಟ್ಟಿದ್ದಾನೆ ಅವನು. ಸೊ ಇಲ್ಲಿಗೆ ಒಂದು ಬೈ ಇದು ಕೊಟ್ಟು ಹಾಕಿ ಕ್ಲೋಸ್ ಮಾಡಿದ್ರೆ, ಇವನ್ ಅದಕ್ಕೂ ಕೆಳಗಡೆ ಒಂದು two two eight three seven ತನಕ ಹೋಗಿದ್ದಾನೆ. ಅದು ಲಾಸ್ಟ್ ಆಗಿದೆ. ಏಯ್ಟ್ ಕರೆಕ್ಟ್ ನೋಡಿ, almost eight eight seven point seven ಫೈವ್ಗೆ close ಆಗಿದೆ ಅಲ್ಲಿ ಮೂರು ಹತ್ತು ಮೂರು ಆರು ಟೈಮು. ಸೊ ಇದು ಅವತ್ತು ಕ್ಲೋಸಿಂಗ್ ಬಂದ್ಬಿಟ್ಟು almost four one nine close ಆಗಿದೆ. ಆಮೇಲೆ ಇಲ್ಲಿಗೆ ಬಂದು ಬೆಸ್ಟ್ ಪಾರ್ಟ್ ಅಂದರೆ ನಾ ನಾಳೆ ಏನೋ ಮೀನ್ಸ್ ಮಂಡೇ ಏನೋ ಓಪನ್ ಆಗ್ತಿದೆ, ಗ್ಯಾಪ್ ಅಪ್ ಓಪನ್ ಆಗಿ ಇಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಇದಕ್ಕಿಂತ ಮೇಲಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನೋಡಿದ್ರೆ ಅಪ್ ಟ್ರೆಂಡ್ ತೋರಿಸುತ್ತಾ ಡೌನ್ ಟ್ರೆಂಡ್ ಬರುತ್ತಾ ಅಂತ ಆಮೇಲೆ ನೋಡಿ ಒಂದು ಹತ್ತು ನಿಮಿಷ ಬಿಟ್ಟು Monday morning. So Monday morning ತುಂಬ ಚೆನ್ನಾಗಿದೆ. ಒಂದಿಷ್ಟು ಮಾರುತಿ ರಿಸಲ್ಟ್ ಎಲ್ಲ ಬಂದಿದೆ, ಆಟೋ ಸೆಕ್ಟರ್ದೆಲ್ಲ ಒಂದು ಪಾಸಿಟಿವ್ ಇರುತ್ತೆ, ತುಂಬ ಒಳ್ಳೆಯ ರಿಸಲ್ಟ್ಸ್ ಎಲ್ಲ ಬಂದಿರೋದ್ರಿಂದ ಖಂಡಿತವಾಗ್ಲೂ ಮಾರ್ಕೆಟ್ ಅಪ್ ಅಂತೂ ಇರುತ್ತೆ ಅಂದ್ಕೊಂಡಿದ್ದೀನಿ. ನೈಂಟಿ ಪರ್ಸೆಂಟು, ಇನ್ನು ಟೆನ್ ಪರ್ಸೆಂಟ್ ಗೊತ್ತಿರಲ್ಲ. ಸೊ ಇದು ಗಾನ್ ಕ್ಯಾಲ್ಕುಲೇಟರ್ ಬೇಸು ಒಂದು ಮೆಥಡು. ಅದೇ ಗ್ಯಾ ಗಾನ್ದು ಮ್ಯಾಥಮೆಟಿಷಿಯನ್ ಗಾನ್, ಈ Fibonacci it's a very tick tricky one actually. ಇವನು ಒಬ್ಬ ಮ್ಯಾಥಮೆಟಿಷಿಯನ್ ಫಿಬೊನಾಶಿ ಅನ್ನೋ ಒಂದು. ಸೊ ಇಲ್ಲಿ ಫಿಬೊನಾಕಿ ಬದಲು ನಮ್ದು ಗಾನ್ ಫ್ಯಾನ್ ಅಂತ ಇನ್ನೊಂದಿದೆ. ಗಾನ್ ಸ್ಕ್ವೇರ್ ಒಂದು ಆಯ್ತು ಮೆಥಡು, ಗಾನ್ ಫ್ಯಾನ್ ಅಂತ ಒಂದಿದೆ. ಗಾನ್ ಫ್ಯಾನ್ ಅಲ್ಲಿ ಒಂದು ಏನಂದ್ರೆ ಫಾರ್ಟಿ ಫೈವ್ ಡಿಗ್ರಿ ನಾವು ಮ್ಯಾನ್ಯಲ್ ಆಗಿ ಏನೋ ಹಾಕೋದು ಬೇಕಾಗಿಲ್ಲ, ಬಟ್ ರಿಗ್ರೆಷನ್ ಲೈನ್ ಒಂದು ಹಾಕೊಂಡು ಮಾಡಿದ್ರೆ ಒಂದು ಕಂಡುಹಿಡಿಯೋದು ಹೆಂಗೆ ಅಂತ ತೋರಿಸ್ತಿದ್ದೀನಿ ಈಗ. ಇಲ್ಲಿ ರಿಗ್ರೆಷನ್ ಟ್ರೆಂಡ್ ಅಂತ ಇದೆ ಸೆಕೆಂಡ್ ಇದರಲ್ಲಿ. ಸೊ ನಾನು ಸಮ್ವೇರ್ ನಾನು ಮಾರ್ಕೆಟ್ ಸರಿ ಮಾರ್ಕೆಟ್ ಇವತ್ತು ಇಲ್ಲೆಲ್ಲ ಓಪನ್ ಆಗಿದೆ ಅಂತ ಇಟ್ಕೊಂಡು twenty six market nine point ಇಲ್ಲಿ ಟೂ ಟೂ ಸಿಕ್ಸ್ ಟೂ ತನಕ ಇದೆ. ಸೊ ಇದು ಒಂದು ಮೆಥಡು ಗ್ಯಾನ್ ಸ್ಕ್ವೇರ್ದು ಆಯಿತು. Second method so fifteen twenty minutes observe ಮಾಡಿ. ಮಾ ಇವನ್ ಇಲ್ಲಿ ನೋಡಿ ಫ್ಲ್ಯಾಟ್ ಹೋಗ್ತಿತ್ತು, ಗೊತ್ತಾಗಲ್ಲ. ನೈನ್ ಫಾರ್ಟಿ ಫೈವ್ ತನಕ ಫ್ಲ್ಯಾಟು, ಒಂದು ಸ್ವಲ್ಪ ಡೌನ್ ಬಂತು ಟೆನ್ಗೆ, ಒನ್ ಲೆವೆನ್ಗೆ ಬಂದರೂ ಒಂದು ಪ್ಲಸ್ ಹೋಗಿದೆ. ಸೊ ಇಲ್ಲಿ ಒಂದು ಚೇಂಜ್ ಆಗಿದೆ ಅಂತ ಇಟ್ಕೊಳ್ಳೋಣ, ಇಲ್ಲಿಗೆ ಅಂತ ಒಂದು ಕಂಡುಹಿಡಿಯೋಣ ಇನ್ಸ್ಟೆಡ್ ಆಫ್ ಚೇಂಜ್ ಓವರ್ ಬದಲು. ಸೊ ಇಲ್ಲಿಂದ ಒಂದು ಟ್ರೆಂಡ್ ಇಲ್ಲಿ ತನಕ ಹೋಗಿದೆ ಅಂತ ಇಟ್ಕೊಳ್ಳೋಣ. ನನಗೆ ರಿಗ್ರೆಷನ್ ಲೈನ್ ಸಿಕ್ಕಿದೆ ಈಗ ಒಂದು ಈ ಥರ ಒಂದು ಸ್ಲೋಪ್ ಬರುತ್ತೆ ರಿಗ್ರೆಷನ್ ಅಂತ ಇಟ್ಕೊಂಡಾಗ ಅದ್ರ ಮೇಲೆ ಒಂದು ಗ್ಯಾನ್ ಫ್ಯಾನ್ನ ಒಂದು ಪ್ಲಾಟ್ ಮಾಡೋಣ. ಇದು ಒಂದು ಮ್ಯಾಥಮೆಟಿಕ್ ಮೆಥಡ್, ಮ್ಯಾಥಮೆಟಿಷಿಯನ್ ಆಗಿರೋದ್ರಿಂದ ಅವನು ಒಂದು ಪರ್ಟಿಕ್ಯುಲರ್ ಇವೆಂಟ್ನ ಒಂದು ಈ ಥರ ಒಂದು ರಿಪೀಟ್ ಆಗುತ್ತೆ ಅನ್ನೋದಕ್ಕೆ ಫಿಬೊನಾಶಿನ ಹೇಗೆ ಕೊಟ್ಟಿದ್ನೋ ಇವನು ಗ್ಯಾನ್ ಕೂಡ ಒಂದು ಈ- ಈ ತರ ಒಂದು ಮೆಥಡಲ್ಲಿ ಕೊಟ್ಟಿದ್ದಾನೆ. ಇದು ಹೆಂಗೆ ಅಂದ್ರೆ ಸ್ಕೇಲ್ ಇರುತ್ತೆ, ಇದರಲ್ಲಿ ಈ ತರ ಒಂದು ಫ್ಯಾನ್ ಬರುತ್ತೆ ನೀವು ಅಪ್ಲೈ ಮಾಡಿದ್ರೆ. So exact one is to one middle one ನೀವು ನೋಡ್ಬೋದು. ಮೇಲ್ಗಡೆ up trend up scale two is to one, three is to one, four is to one, next eight is to one ಅಂತಿದೆ. ಟೂ ತ್ರೀ ಅಪ್ಪರ್ ಸ್ಕೇಲ್ ಹೋಗ್ತಾ ಇದೆ ಟೂ ತ್ರೀ ಫೋರ್ ಅಂತ. ಹಾಗೆ ಬಾಟಮ್ ಅಲ್ಲಿ one is to two, one is to three, one is to four, one is to eight ಅಂತ. ಸೊ ಮಿಡಲ್ ಅಲ್ಲಿ ಒನ್ is to one ಇರುತ್ತೆ. ಒನ್ is to one ಅಲ್ಲಿ ಒಂದು ಅದು ರಿಗ್ರೆಷನ್ ಮೇಲೆ ಡ್ರಾಪ್ ಮಾಡ್ಬೇಕಾಗತ್ತೆ ಲೈನ್ ಕರೆಕ್ಟ್ ಆಗಿ. ಅದು ಈ ತರ ಡ್ರಾಪ್ ಮಾಡಿದ್ರೆ ಆ, ನೀವು ಅವತ್ತು ಈ ತರ ಡೌನ್ ಆಗ್ತಿದೆ ಅಂದ್ರೆ, ನೆಕ್ಸ್ಟ್ ನೋಡಿ, ಆ, ಈ ಫಸ್ಟ್ ಮೇಲ್ಗಡೆ ಏನಿದೆ ಒನ್ ಇರುವ ಪ್ಲಸ್ ಸೈಡ್ ಅಲ್ಲಿ ಇರೋದು, ಇದು ಬಂದ್ಬಿಟ್ಟು ನಿಮ್ಮ ರೆಸಿಸ್ಟೆನ್ಸ್ ಆಗ್ತವೆ. ಬಾಟಮ್ ಅಲ್ಲಿ ನೆಗೆಟಿವ್ ಸೈಡ್ ಅಲ್ಲಿ ಇರೋದು ನೆಗೆಟಿವ್ ಸೆಕ್ಟರ್ ಆಂಗಲ್ದು, ಅದು ನಿಮ್ಮ ಸಪೋರ್ಟ್ ಸೆಕ್ಟರ್ ಆಗುತ್ತೆ. ಸೊ ಇಲ್ಲೇನಾಗ್ತಿತ್ತು ಅವತ್ತು, ಒನ್ ಇಷ್ಟು ಒನ್ಗಿಂತ ಕೆಳಗಡೆ ಯಾವುದು ಹೋಗಿಲ್ಲ. ಸೊ ಸಪೋ ಮೇನ್ ಮೇನ್ ರೆಸಿಸ್ಟೆನ್ಸ್ ಕಡೆನೇ ಡೈವರ್ಟ್ ಆಗಿತ್ತು ಡೌನ್ ಸೈಡ್ ಟ್ರೈಡ್ ಟ್ರೆಂಡ್ ಅಲ್ಲೇ. ವಿತ್ ಇನ್ that ನೀವು ಫಸ್ಟ್ ಸೆಕ್ಟರ್ ಅಲ್ಲೇ ಟೂ ಇಸ್ಟ್ ಒನ್ ಸೆಕ್ಟರ್ ಅಲ್ಲೇನೆ ನೀವು ಅಲ್ಲಿ ನೋಡಿ ನೋಡ್ಬೋದು. ಅದಕ್ಕಿಂತ ಮೇಲ್ ಟಚ್ ಆಗ್ತಿಲ್ಲ ಅದು. ಅಪ್ ಸೈಡ್ ಅಲ್ಲೂ ಪ್ರತಿ ಇದ್ರಲ್ಲೂ ಡೌನ್ ಅಲ್ಲೇ ಹೋಗ್ತಾ ಇದೆ ಆಲ್ಮೋಸ್ಟ್. ನೀವು ಏನಾದ್ರೂ ಇಲ್ಲಿ ಬೈ ಮಾಡಿದ್ರೆ almost two two five two seven ಇಲ್ಲೆಲ್ಲ ಬೈ ಮಾಡ್ಕೊಂಡಿದ್ರೆ ಮ್ಯಾಕ್ಸಿಮಮ್ ಅಪ್ ಸೈಡ್ ಇಲ್ಲಿಗೆ ಅಷ್ಟೇ ಬಂದಿರೋದು. ಆ, ನೀವು ಅದಕ್ಕಿಂತ ಕೆಳಗೂ ಹೋಗಿಲ್ಲ ಅವತ್ತು. ಸೊ ತುಂಬಾ ಒಂದು ಡೌನ್ ಸೈಡ್ ಬಂದಿರುತ್ತೆ. ಪ್ಲಸ್ ನಿಮಗೆ ತುಂಬಾ ಮಾರ್ಕೆಟ್ ಜಾಸ್ತಿ ಕೊಟ್ಟಿರಲ್ಲ ಇಲ್ಲಿ, ತುಂಬಾ ಪ್ರೀಮಿಯಂ ತಿನ್ಕೊಂಡ್ಬಿಡುತ್ತೆ ಈ ತರದ ಕಡೆ ಎಲ್ಲ. ಸೊ ಏನಾದರೂ ಸ್ಟ್ರಾಂಗಲ್ಲು ಸ್ಟ್ರಾಡಲ್ಲು ಆ ಥರ ಏನೋ ಸ್ಟ್ರಾಟಜಿ ಹಾಕ್ಬಿಟ್ಟು ಏನಾದರೂ ಆಟೋ ಇದು ಮಾಡಿದ್ರೆ, ಟ್ರೇಡ್ ಮಾಡಿದ್ರೆ ಎರಡು ಕಡೆನೂ ಒಂದು loss ಆಗೋದು. ಪ್ಲಸ್ ಸೈಡ್ ಹೋಗಲ್ಲ, ಮೈನಸ್ ಸೈಡ್ ಹೋಗಲ್ಲ ಈ ಥರ ಸ್- ಇದ್ದಾಗ. ಸೊ ಈ ಥರ ಇದ್ದಾಗ ಒಂದು ನೋಡ್ಕೊಬೇಕಾಗತ್ತೆ ಸ್ವಲ್ಪ. ಇದೇ ನೀವು ಯಾವುದಕ್ಕೂ ನೀವು ಟ್ರೆಂಡ್ ಹೆಂಗಿದೆ ಅಂತ ಒಂದು fifteen twenty one one hour ಕಾಯ್ಬೇಕಾಗತ್ತೆ ಎಲ್ಲ ಸರಿ ಆ, ಈ ಗ್ಯಾನ್ ಫ್ಯಾನ್ ಹಾಕ್ಬೇಕಾದ್ರೆ. So basically one is to one scale ಹಾಕ್ಬೇಡಿ down trend ಇದ್ದಾಗ. ಸೊ ಅಲ್ಲಿ ಹೇಗೆ ಹೋಗ್ತಾ ಇದೆ, ಅಪ್ಪರ್ ಟ್ರೆಂಡ್ ಇದೆಯಾ, ನೋ ಲೋಯರ್ ಹೋಗ್ತಿದೆಯಾ? ಸೊ ವಿತ್ ಇನ್ that ನಿಮ್ಗೆ ರೆಸಿಸ್ಟೆನ್ಸ್ಗಳು ಸಪೋರ್ಟ್ಗಳು ಇರುತ್ತೆ. ಸೊ ಇಲ್ಲಿ ನೋಡಿ, ಇದು ಟೂ ಇಸ್ಟ್ ಒನ್ ಹೋಗ್ತಿದೆ. ನೆಕ್ಸ್ಟ್ ತ್ರೀ ಇಸ್ಟ್ ಒನ್ಗೆ ಟಚ್ ಆಗ್ಬೇಕಿತ್ತು, ಆಗಿಲ್ಲ. ಅದ್ರೊಳಗೇನೆ ಮತ್ತೆ ಡ್ರಾಪ್ ಆಯ್ತು. ಸೊ ಇಲ್ಲಿ ಒಂದ್ಸಲಿ ಮತ್ತೆ ಬರ್ತಿದ್ದಂಗೆ ಕೆಳಗಡೆ ಇಳಿತಾ ಇತ್ತು. ಹಾಗೆ two two is to one, three is to one ರೇಂಜಲ್ಲೇ ಅವತ್ತು ಬೌನ್ಸ್ ಆಗಿದೆ, ಪ್ಲೇ ಆಗಿದೆ ಅವತ್ತು. ಸೊ ಇನ್ನೊಂದು ಟೆಸ್ಟ್ ಮಾಡೋಣ, ಇದು ಕರೆಕ್ಟಾಗಿ ವರ್ಕ್ ಆಗಿದೆಯಾ ಇಲ್ಲ ಅಂತ. ಸೊ ಇಲ್ಲೆಲ್ಲ ತೊಗೊತೀನಿ. ನೆಕ್ಸ್ಟ್ ಇವತ್ತು ಇಲ್ಲೆಲ್ಲ ಒಂದು ಅಪ್ ಟ್ರೆಂಡ್ ಇದೆ ನೈನ್ಟೀನ್ತ್ ಅಂತ ಇಟ್ಕೊಳ್ಳೋಣ. ನನಗೆ ಅಪ್ ಟ್ರೆಂಡ್ ಅಂತ ಗೊತ್ತಾಗಿದೆ.
ಸೊ ಇಲ್ಲಿ ಅಪ್ ಟ್ರೆಂಡ್ ಒಂದು ರೆಗ್ರೆಷನ್ ಕ್ರಿಯೇಟ್ ಮಾಡ್ಕೊಂಡೆ. ಮತ್ತೆ ಒಂದು ಗ್ಯಾನ್ ಫ್ಯಾನು ಎಕ್ಸ್ಪ್ಯಾಂಡ್ ಮಾಡಿ ತೋರಿಸ್ತಾ ಇದೀನಿ, ಸೊ that ನಿಮಗೂ ಅರ್ಥ ಆಗಲಿ ಅಂತ. trading ವ್ಯೂ ಮೇನ್ ನಿಮಗೆ ಇದು ಬೇಕಾಗುತ್ತೆ. ಇದು ಡೆಸ್ಕ್ಟಾಪ್ ಅಥವಾ ಲ್ಯಾಪ್ಟಾಪಲ್ಲಿ ಮಾತ್ರ ಮಾಡೋಕ್ಕಾಗುತ್ತೆ ಈ ಥರ ಒಂದು ಕಂಡುಹಿಡಿಯೋಕ್ಕೆ. ಇಲ್ಲ ಅಂದರೆ ನಿಮ್ಮ ಮೊಬೈಲಲ್ಲಿ ತುಂಬ ಕಷ್ಟ ಇದೆಲ್ಲ ಮಾಡೋದು, ಅಪ್ಲೈ ಮಾಡೋದೆಲ್ಲ ಇರೋದು ಇಲ್ಲ ಈ ಟೂ ಥರ ಟೂಲ್ಗಳು. ಸೊ ಬೇಸಿಕಲಿ ಲ್ಯಾಪ್ಟಾಪಲ್ಲಿ ಈ ಥರ ನೋಡಿಕೊಂಡು ನೋಡಿ ಟ್ರೆಂಡ್ ಹಾಕ್ತಿದ್ದೀನಿ, ಝೂಮ್ ಮಾಡ್ಕೊಳ್ಳಿ ಆದಷ್ಟು. ನಿಮ್ಗೇನಾದ್ರೂ ಹಿಂಗೆ ಸಡನ್ನಾಗಿ ಡ್ರಾಪ್ ಆಯಿತು, ತಪ್ಪಾಗಿದೆ ಅಂದರೆ ಇದು ಅಪ್ಲೈ ಮಾಡ್ಕೊಳ್ಳಿ, ಆಮೇಲೆ ಡಿಲೀಟ್ ಮಾಡಿ. ಫುಲ್ ರಾಂಗ್ ಆಯ್ತು ಇದು ಆ್ಯಕ್ಚುಲಿ. ರಿಮೂವ್ ಡ್ರಾಯಿಂಗ್. ಆದಷ್ಟು ಝೂಮ್ ಇಟ್ಕೊಂಡು ಮಾಡಿ, ಯಾಕಂದರೆ ತುಂಬ ಕ್ಲೋಸಲ್ಲಿರುತ್ತೆ, ತಪ್ಪು ಬರುತ್ತೆ ರಿಸಲ್ಟು. ಸೊ ಇವನ್ ಇಲ್ಲಿಗೆ ಹಾಕೋಣ, ತುಂಬ ಕ್ಲಿಯರ್ ಸಿಗುತ್ತೆ ನಿಮಗೆ. ಸೊ ಇದು ಮಿಡಲ್ ಟು ಮಿಡಲ್ ಏನೋ ಒಂದು ಕ್ಯಾಲ್ಕುಲೇಟ್ ಮಾಡಿ ಮಾಡ್ಕೊಳುತ್ತೆ, ಅದು ತಲೆ ಕೆಡಿಸ್ಕೊಂಡ್ಬೇಡಿ. ಸೊ ಅದು ಈಸಿಯಾಗಿ ನೀವು ಇದು ಮಾಡ್ಕೊಳ್ಳಿ. ಆಟೋಮೆಟಿಕ್ ತಗೊಳ್ಳೋದ್ರಿಂದ ಒಂದು ಅಡ್ವಾಂಟೇಜ್ ನಮಗೆ. ಗ್ಯಾನ್ ಫ್ಯಾನು ಸೇಮ್ ಇದ್ರ ಮೇಲೆ ಡ್ರಾ ಆಗಬೇಕು. ಮಿಡಲ್ ಒನ್ನು ಒನ್ ಇಷ್ಟು ಒನ್ ನೋಡ್ಕೊಳ್ಳಿ ಕರೆಕ್ಟಾಗಿ. ಒನ್ ಇಷ್ಟು ಒನ್ ಇಲ್ಲಿ ಬರ್ತಾ ಇದೆ. ಬ್ಲೂ ಕಲರ್ ಆಲ್ವೇಸ್ ನೋಡಿ, ಅದು ಇದು ಅಲ್ಲಿಗೆ ಟಚ್ ಆಗ್ತಿದೆ. ಅದು ಒಂದು ಇದ್ರ ಮೇಲೆ ಪ್ಲಾಟ್ ಆದ್ರೂ ತೊಂದರೆ ಇಲ್ಲ. ಸೊ ಇಲ್ಲೇನಾಗ್ತಿದೆ, ಅಪ್ ಟ್ರೆಂಡ್ ಹೋಗಿತ್ತು ನೋಡಿ, ಎಲ್ಲೂ ಅವತ್ತು ಸಹಿತ ಅಷ್ಟು ಬಂದಿಲ್ಲ. ಸೊ ಫಸ್ಟ್ ಸೆಕ್ಟ್ರಲ್ಲೇ ಒಂದು ಪ್ಲೇ ಆಗ್ತಿತ್ತು. ನೆಕ್ಸ್ಟ್ ಇದಕ್ಕಿಂತ ಡೌನ್ ಬರ್ತಿದ್ದಂಗೆ ರೆಸಿಸ್ಟೆನ್ಸ್ ಕ್ಕಿಂತ ಕೆಳಗೆ ಬಂತು, ತಿರ್ಗಾ ನೆಗೆಟಿವ್ ಸೈಡ್ ಹೋಯ್ತು. ಇದರಿಂದ ನೆಕ್ಸ್ಟ್ ಇದಕ್ಕೆ ಪುಲ್ ಆಯಿತು. ಸೊ ಈ ಥರ ಬರ್ತಾ ಇರುತ್ತೆ, ನೀವು ನೋಡ್ಕೊಬೇಕಾಗುತ್ತೆ ಎಷ್ಟು ಇರುತ್ತೆ. ಸೊ ಆದಷ್ಟು ನೀವು ಕರೆಕ್ಟಾಗಿ ಝೂಮ್ ಮಾಡಿಕೊಂಡು ಆ ಪ್ಲಾಟ್ನ ಕರೆಕ್ಟಾಗಿ ಸೆಂಟ್ರಲ್ ಹಾಕೊಂಡು ಮಾಡಿದ್ರೆ ಬೆಟರು. ಸೊ ಇಲ್ಲಿ ನಾನು ಸೆಂಟ್ರಲ್ ಆಲ್ಮೋಸ್ಟ್ ಇಟ್ಕೊಂಡಿದ್ದೀನಿ ಸೆಂಟ್ರಲ್ಗೆ ಅಂತಲೇ. ಸೊ ಇದು ಅವತ್ತು ಕ್ರಾಸೇ ಆಗಿಲ್ಲ ಹೆಚ್ಚಿಂದು. ಸೊ ತುಂಬ ಆಪ್ಷನ್ಸ್ ಟ್ರೇಡರ್ಸ್ ತುಂಬ ಕಷ್ಟ ಆಗಿರ್ಬೋದು ಅವತ್ತು. ಸೊ ಈ ರೀತಿಯಾಗಿ ಒಂದು ಇವನ್ ಗ್ಯಾನ್ಗೆ ಕಂಪೇರ್ ಮಾಡೋಣ. ಇದು ಅವತ್ತು ನಾನು two two eight four three, ಇದು ಆಲ್ಮೋಸ್ಟ್ ರಿಪೀಟ್ ಆಗಿರುತ್ತೆ, same two two eight four three correct ಅಲ್ಲ, two two sorry two one eight four three. Up trend ಅಂತ ಇತ್ತು ಅವತ್ತು. Maximum two one nine zero four cross ಆಗಬೇಕಿತ್ತು. Two one nine zero four cross ಆದರೆ next buy at two one eight six seven. ಒಂದು ಸ್ವಲ್ಪ ಬಫರ್ ಇಟ್ಬಿಟ್ಟು ಅವ್ನು ಕೊಡ್ತಾನೆ. ನಾನು two one ಏಯ್ಟ್ ಸಿಕ್ಸ್ ಅಂತ ಏನೋ ಹೇಳಿದ್ದೆ. ಏಯ್ಟ್ ಇಲ್ಲಿಂದ ಒಂದು ಸ್ವಲ್ಪ ಬಫರ್ ಇಟ್ಕೊಂಡು ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ರೆ, ಸೊ ಅದರಿಂದ ನೆಕ್ಸ್ಟ್ ಲೆವೆಲ್ ನೀವು two one nine four one two one nine four one ಬಂತ ಇಲ್ಲಿ ಬಂದಿದೆ. ಇದು ಕ್ರಾಸ್ ಆಯಿತು ನೋಡಿ. ಅದು ಆಲ್ಮೋಸ್ಟ್ ಈ ಗ್ಯಾನ್ ಚಾರ್ಟ್ ಅಲ್ಲಿ ಇದು ಸಿಕ್ಕಿದೆ. ಟ್ರೆಂಡ್ ಸಿಗದೆ ಇದ್ರು ಸಹಿತ, ಬಟ್ ನಿಮ್ಗೆ ಅಪ್ ಮೂಮೆಂಟ್ ಅಂತ ಗೊತ್ತಾಗ್ತಿದ್ದಂಗೆ ಇದು ನೀವು ಇಲ್ಲಿ ಸ್ಟಾಪ್ ಲಾಸ್ ಎಲ್ಲ ಈಸಿಯಾಗಿ ಹಾಕೊಂಡು ಬೇಗ ಬೇಗ ಒಂದು ಬೈಸೆಲ್ ಎಲ್ಲ ಮಾಡಿ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಮಾಡ್ಕೊಬೋದು. So Gann chart plus Gann fan ಎರಡನ್ನೂ ಯೂಸ್ ಮಾಡ್ಕೊಂಡು, ಗ್ಯಾನ್ ಚಾರ್ಟ್ ಅನ್ನೋಕ್ಕಿಂತ ಗ್ಯಾನ್ ಸ್ಕ್ವೇರ್ ಅನ್ಬೇಕು, ಸಾರಿ ಕರೆಕ್ಷನ್ ಮಾಡ್ತಿದ್ದೀನಿ. ಗ್ಯಾನ್ ಸ್ಕ್ವೇರ್ ಹಾಕೊಂಡು ಇಲ್ಲಿ ಮಾಡಿದ್ರೆ two one nine seven eight two two even two two zero five two last ಹೋಗಿರುತ್ತೆ ಅಲ್ಲಿ ತನಕ, two two five zero two ನೋಡಿ ಅಲ್ಲಿ ತನಕ ಹೋಗೇ ಇಲ್ಲ. ಸಾರಿ, ಇಲ್ಲಿ ಲಾಸ್ಟ್ ಆಗಿದ್ದು ಆಲ್ಮೋಸ್ಟ್ ಇಲ್ಲಿಗೆ ಬಂದಿದೆ ಅಂತ last two two one seven three ನೋಡಿ. ಇದೆಲ್ಲ ಕ್ರಾಸ್ ಆಗಿ ಒಂದು ಎಲ್ಲ ಕ್ರಾಸ್ ಆಗಿತ್ತು ಅವತ್ತು. ಸೊ ಒಳ್ಳೆ ಇದನ್ನೆಲ್ಲ ಹಿಡ್ಕೊಂಡಿದ್ರೆ ಈ ಟ್ರೆಂಡು ನೀವು ಒಂದು ನೂರು ನೂರೈವತ್ತು ಪಾಯಿಂಟ್ಸ್ ಒಂದು ಈಸಿಯಾಗಿ ಮಾರ್ಕೆಟಲ್ಲಿ ಮಾಡ್ಬೋದಿತ್ತು. ಸೊ ಈ ರೀತಿ ಒಂದು ಗ್ಯಾನ್ ಸ್ಕ್ವೇರ್ ಮತ್ತು ಗ್ಯಾನ್ ಫ್ಯಾನ್ ಹಾಕೊಂಡು ನೀವು ಇಂಟ್ರಾಡೇ ಆಡಿದ್ರೆ ಹೆಚ್ಚಿನ profit, loss ನ ಕಮ್ಮಿ ಮಾಡುವಂಥದ್ದು ಈ ಥರದೆಲ್ಲ ಮಾಡಿಕೊಂಡು ಒಂದು ಒಳ್ಳೆ ದುಡ್ಡು ಮಾಡ್ಬೋದು ಅಂತ ಹೇಳ್ತಿದ್ದೀನಿ. ಈ ಥರ ವಿಷಯಗಳು ಮತ್ತೆ ಮತ್ತೆ ಬರಲಿಕ್ಕೆ ತುಂಬ ಇದ್ದಾವೆ. ಆದಷ್ಟು ಈ ವಿಡಿಯೋ ನೋಡ್ತಾ ಇರಿ, ನಿಮ್ಮ ಜ್ಞಾನ ವೃದ್ಧಿ ಮಾಡ್ಕೊಳ್ಳಿ, ಡೈಲಿ ಅಪ್ಲೈ ಮಾಡಿ ಈ ಥರ ಟಿಪ್ಸ್ ಏನು ಕೊಡ್ತಿದ್ದೀನಿ. ಆವಾಗಲೇ ನೀವು ಕರೆಕ್ಟ್ ಪ್ರೈಸ್ಗೆ ಬೈ ಮಾಡ್ತೀರಾ, ಇಲ್ಲಾಂದರೆ ತುಂಬ ಲಾಸಲ್ಲಿ ನೀವು ಲಾಭನೇ ಮಾಡ್ಕೊಳಕ್ಕಾಗಿಲ್ಲ, ಸ್ಟಾಪ್ ಲಾಸ್ ಹಿಟ್ ಆಗೋಯ್ತು. ಸ್ಟಾಪ್ ಲಾಸ್ ಹಿಟ್ ಆಗ್ತಿದ್ದಂಗೆ ಮತ್ತೆ ಪೇಷನ್ಸ್ ಹೊರಟೋಗುತ್ತೆ ಸ್ಟಾಪ್ ಲಾಸ್ ಹಿಟ್ ಆಗ್ತಿದ್ದಂಗೆ. ಸೊ ಮತ್ತೆ ಕಾಯಕ್ಕೆ ರೆಡಿ ಇಲ್ಲ, ಅಥವಾ ಆವ್ರೇಜ್ ಮಾಡಕ್ ಹೋಗ್ತೀರಾ ಮತ್ತೆ ಕೆಲವು ಸಲ, ಅದು ತಪ್ಪು ಮಾಡಕ್ ಹೋಗ್ಬಾರ್ದು. ಆವ್ರೇಜ್ ಮಾಡೋದು ಒಂದಷ್ಟು ಬಿಸ್ನೆಸ್ ಕ್ರೈಮ್, ಅದು ಎಸ್ಪೆಷಲಿ ತುಂಬ ವರ್ಸ್ಟ್ ಸ್ಟಾಕ್ ಎಲ್ಲ ಇದ್ದಾಗ ಆವ್ರೇಜ್ ಮಾಡೋಕ್ಕೆ ಹೋಗ್ಬಾರ್ದು, ಎಕ್ಸಿಟ್ ಆಗ್ಬಿಡ್ಬೇಕು. ಒಳ್ಳೆ ಸ್ಟಾಕ್ ಲಾಂಗ್ ಟರ್ಮ್ಗಾದ್ರೆ ಆವ್ರೇಜ್ ಮಾಡ್ಕೊಬೋದು. ಅದು ತುಂಬ ದೊಡ್ಡ ಪ್ರೈಸ್ ಡಿಫ್ರೆನ್ಸ್ ಇದ್ರೆ ಖಂಡಿತವಾಗ್ಲೂ ಆವ್ರೇಜು ಮಾಡಬಾರ್ದು ಅದು ಆ್ಯಕ್ಚುಲ್ ಆಗಿ. ಸೊ ಆದಷ್ಟು ನೋಡಿ ವೆಯ್ಟ್ ಮಾಡಿಬಿಟ್ಟು ಈ ಥರ ಒಂದು ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ನಿಮ್ಮ ಹಣ ಏನಿದೆ ಅದು ವೃದ್ಧಿ ಮಾಡ್ಕೊಳ್ಳಿ. ಆ ಹಣ ವೃದ್ಧಿ ಆದಷ್ಟು ನಿಮಗೆ ನಿಮ್ಮ ಭವಿಷ್ಯಕ್ಕೆ ಒಳ್ಳೆಯದು. ಮತ್ತೆ ಮತ್ತೆ ಈ ಥರ ವಿಡಿಯೋ ಮಾಹಿತಿಗಳು ಬರ್ತಾ ಇರುತ್ತೆ. ಖಂಡಿತವಾಗ್ಲೂ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗದೆ ಇರೋರಿಗೆ ಮಾಹಿತಿ ತಿಳಿಸಿ. ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು.